ಅನ್ನೋದು ಒಂದು ರಿಂಗ್ ಹೋಗಿದೆ ಸರ್, ಒಂದು ಅರ್ಧ ತೊಲೆದು. Raghavendra colony second stage, Ballari.
ಹೆಂಗ್ ನುಗ್ಗಿದಾರೆ ಕಳ್ಳರು ಮನೆಗೆ?
ಫ ನಮ್ಮ ಫಾದರ್ ಇಲ್ಲ ಸರ್, ನಮ್ಮ ಫಾದರು ನಿನ್ನೆ koppala ಜಾತ್ರೆಗೆ ಹೋಗ್ಯಾರ.
ಏನು ಬೀರೋ ಏನು ಇದು ಮಾಡಿದ್ರೆ ಹೆಂಗೆ? ಹಾಂ.
ನಾವು ಮ್ಯಾಲೆ ಮಕ್ಕೊಂಡಿವಿ, ಕಳ್ಗ ಡೋರು ಇದು ಮಾಡಿ ಗಾಡ್ರೇಜ್ ಬೀಗೆಲ್ಲ ಮೇ
ಗಾಡ್ರೇಜ್ ಬೀಗ ಮುರಿದಾರ ಹೆಂಗೆ ಡೋರ್ ಇದು?
ಇದು ಎಲ್ಲ ರಾಡ್ ತಗೊಂಬಂದು ಮೆರೆದು ತಗೊಂಡೋಗ್ಯಾರ ಸರ್.
ಹ್ಞೂ.
ಎಲ್ಲ ಒಂದು ಅರ್ಧ ತೊಲೆ ರಿಂಗ್ ಹೋಗ್ಯದ ಸರ್.
ಏನೇನು ಹೋಗಿದೆ ಆರ್ನಮೆಂಟು? ಹಾಂ, ಬೇರೆ ಕ್ಯಾಶ್?
ಎಲ್ಲ ಸ್ಯಾರಿ ಕ್ಯಾಶ್ ಏನಿಲ್ಲ ಸರ್, ಕ್ಯಾಶ್ ಏನು ಇದ್ದಿಲ್ಲ. ಇದು ನಮ್ಮ ಮನೆಯೆಲ್ಲ ಚೆಕ್ ಮಾಡ್ಯಾರ ಸರ್.
ಮನೆಯೆಲ್ಲ ಸರ್ಚ್ ಮಾಡ್ಯಾರ?
ಹ್ಞೂ, ಕಿಚನ್ನಾಗ ಸುತ್ತ ಅವು ಎಲ್ಲ ಇದ್ದಿದ್ವು ಎಲ್ಲ ಓಪನ್ ಮಾಡ್ಯಾರ, ಏನು ಸಿಗ್ತೈತೇನಂತ.
ಹ್ಞೂ.
ಕಿಚನ್ನಾಗ ಏನೇನಿಲ್ಲ, ಇನ್ನು ಅದ್ರಾಗ ಅದೊಂದು ಇದ್ದೈತಿ, ಅದು ತಗೊಂಡು ಹೋಗ್ಯಾರ.
ಈ ಏರಿಯಾದಲ್ಲಿ ಒಂದು ಇದೇ ಒಂದೇ ಮನೆ ಅಲ್ಲ, ಸುಮಾರು ಈ ಏರಿಯಾದಲ್ಲಿ ಐದು ಕಡೆ ಕಳ್ಳರು ಇದು ಮಾಡಿದ್ದಾರೆ. ಒಂದು ಮನೆಯಲ್ಲಿ ಮೂರು ತೊಲೆ ಹೋಗಿದೆ, ಇನ್ನೊಂದು ಮನೆಯಲ್ಲಿ ಮಾಡೋಕ್ಕೆ ಹೋಗಿದ್ದಾರೆ. ಯಾರೋ ಮನೆ ಪಕ್ಕದವರು ಡ್ಯೂಟಿಗೆ ಹೋಗೋ ಸಮಯದಲ್ಲಿ ನೋಡಿ ಅವ್ರನ್ನ ನೋಡಿ ಓಡೋಗಿದ್ದಾರೆ. ಎರಡು ಬೈಕ್ಗಳಿಗನಿ ಕಳ್ತನ ಆಗಿದ್ದಾವೆ.
ಟೋಟಲ್ ಏನಾದ್ರು ಎಷ್ಟಾಗಿದೆ?
ಈ ಟೋಟಲ್ ಈ ಏರಿಯಾದಲ್ಲಿ ಇವತ್ತು ನಿನ್ನೆ ರಾತ್ರಿ ಐದು ಎರಡು ಬೈಕು ಮೂರು ಮನೆಗಳು ಇವಾಗಿದ್ದಾವೆ. ಅಲ್ಲೇ ಅಂದರೆ ಇದರಲ್ಲಿ ಮನೆಯವ್ರದ್ದು ಇದೆ. ಎದಕ್ಕಂದರೆ ನಾವು ಒಂದು ಹೊರಗಡೆ ಹೋದಾಗೆ ಒಂದು ಊರಿಗೆ ಒಂದು ಹೋದಾಗ ಪೊಲೀಸವರಿಗೆ ಮಾಹಿತಿ ಕೊಡಬೇಕು, ಅದು ಕೊಟ್ಟಿಲ್ಲ. ಬಟ್ ಹಂಗೆ ಪೊಲೀಸರು ಕೂಡ ಏರಿಯಾದಲ್ಲಿ ರೌಂಡ್ಸ್ ಮಾಡಬೇಕು, ಅದು ರೌಂಡ್ಸ್ ಮಾಡ್ತಾ ಇಲ್ಲ. ಅವ್ರ ಬುಕ್ಕು ಎಲ್ಲಿ ಬಂದು ಎಲ್ಲಿ ಇಟ್ಟಿದ್ದಾರೋ ಗೊತ್ತಿಲ್ಲ, ಸುಮ್ಮನೆ ಮಾಡ್ತೀವಿ ಅಂತೇಳಿ. ಈ ಏರಿಯಾದಲ್ಲಿ ಭಾಳಷ್ಟು ಗಾಂಜಾ ಸೇದೋರು, ಹುಡುಗರು ಸಿಗರೇಟ್ ಸೇದೋರು, ರೋಡಿಗೆ ಕೂಡೋದು ಅವೆಲ್ಲ ಮಾಡ್ತಿದ್ದಾರೆ. ಹೆಣ್ಮಕ್ಳಿಗೆ ರಾತ್ರಿ ಎಂಟು ಗಂಟೆ ಮೇಲೆ ಏಳು ಗಂಟೆ ಮೇಲೆ ಅಡ್ಡಾಡೋಕೆ ಭಾಳ ತೊಂದರೆ ಆಗಿದೆ. ಎದಕ್ಕಂದರೆ ರೋಡಿಗೆ ಕುಂತು ಸಿಗರೇಟ್ ಸೇದೋದು, ಗಾಂಜಾ ಸೇದೋದು ಮತ್ತು ಮದ್ಯಪಾನ ಮಾಡ್ತಾಯಿದ್ದಾರೆ ರೋಡಿಗೆ ಕುಂತು. ಇದು ಯಾವುದೇ ಈ ಪೊಲೀಸವ್ರು ಕೇಳಿದ್ರೆ ಇಲ್ಲ ನಾವು ಬೀಟ್ ಬರ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಅದೇ ಬೀಟ್ ಪೊಲೀಸವ್ರು ಬಂದರೆ ಆ ಹುಡುಗರು ಎದಕ್ಕೆ ಅಲ್ಲಿ ರೋಡಲ್ಲಿ ಕುಂತು ಎದಕ್ಕೆ ಇವೆಲ್ಲ ಮಾಡ್ತಾರೆ? ಇದು ಎಸ್ ಪಿ ಸಾಹೇಬರು ಭಾಳ ಸ್ಟ್ರಿಕ್ಟಾಗಿ ತೊಗೊಂಡು ಏರಿಯಾ ಊರು ಹೊರಗಡೆ ಇದೆ, ಲಾಸ್ಟ್ ಇದೆ ಅಲ್ಲ, ಸ್ವಲ್ಪ ಮೆನ್ನ ತೊಗೊಂಡು ಸ್ವಲ್ಪ ರೌಂಡ್ಸ್ ಭಾಳ ಮಾಡ್ಬೇಕಂತೇಳಿ ಎಸ್ ಪಿ ಸಾಹೇಬ್ರಿಗೆ, ಡಿ ಎಸ್ ಪಿ ಸಾಹೇಬ್ರಿಗೆ, ಡಿ ಐ ಜಿ ಸಾರ್ಗೆ ರಿಕ್ವೆಸ್ಟ್ ಮಾಡ್ಕೊತಿದ್ದೀವಿ ನಮ್ಮ ಏರಿಯಾ ಪರವಾಗಿ. ದಯಮಾಡಿ ಎಲ್ಲ ಸ್ವಲ್ಪ ನಮಗೆ ರಕ್ಷಣೆ ಕೊಡಬೇಕಂತೇಳಿ. ಬೇ ಹೆಣ್ಮಕ್ಳು ಏಳು ಗಂಟೆ ಮೇಲೆ ಹೊರಗಡೆ ಹೋಗ್ಬೇಕಂದ್ರೆ ಭಾಳ ಇದಾಗಿದೆ. ಎಲ್ಲ ಇಲ್ಲೇ ಕೂತು ಸಿಗರೇಟ್ ಸೇದಿ, ಗಾಂಜಾ ಸೇದೋದು ಪಾರ್ಕ್ನಲ್ಲಿ ಎಲ್ಲ ಇವೇ ಆಗಿದೆ ಈ ಏರಿಯಾದಲ್ಲಿ.
ಈ ಏರಿಯಾ ಹುಡುಗರು ಅಂತೀರಾ, ಔಟ್ ಸೈಡ್?
ಇಲ್ಲ, ಔಟ್ಸೈಡ್ ಈ ಏರಿಯಾದ ಹುಡುಗರು ಯಾರಿಲ್ಲ, ಎಲ್ಲ ಹೊರಗಡೆ ಬಂದು ಏರಿಯಾ ಏರಿಯಾ ಒಂದು ಇದಾದಂಗೆ ಆಗಿದೆ ಅವರಿಗೆ.
ಅಲ್ಲ, ಔಟ್ ಸೈಡ್ಲಿಂದ ಬರ್ತಾರೆ.
ನಮ್ಮ ಸಂಡೂರಿಗೆ ಹೋಗಿದ್ವಿ ಜಾತ್ರೆಗೆ. ಗೌಡ ಅನ್ನೋರು ಫೋನ್ ಮಾಡಿದರು. ಫೋನ್ ಮಾಡಿಬಿಟ್ಟು ಹಿಂಗೆ ನಿಮ್ಮ ಮನೆಯಲ್ಲಿ ಬೀಗ ಒಡೆಬಿಟ್ಟು ಎಲ್ಲ ಗಾಡ್ರೇಜು ಎಲ್ಲ ಒಡೆಬಿಟ್ಟಿದ್ದಾರೆ ಅಂತ ಹೇಳಿದರು.
ಫಸ್ಟ್ ನಮ್ಮ ಮನ್ಯಾಗ ಆಯಿತು, ಮತ್ತು ಆಮೇಲೆ
ಪಕ್ಕದ ಮನೆ ಕೂಡ ಆಗಿತ್ತು ಹಂಗೆ. ಟೋಟಲ್ ಮೂರು ಮನೇಲಿ ಆಗಿರೋದು. ಒಂದು ತಾಳಿ ಚೈನು, ಕಿವ್ಯಾಗಿಳುವು, ಅದು ಒಂದು ಮೂರು ತೊಲೆ ಎಲ್ಲ ಬಂಗಾರ ಹೋಗಿದೆ ನಮ್ಮ ಮನೇಲಿ.
ನಿಮ್ಮ ಮನೆಯಾಗ
ಹಾಂ, ಕ್ಯಾಶ್ ಏನೂ ಹೋಗಿಲ್ಲ.
ಕ್ಯಾಶ್?
ಹಾಂ, ಕಿಚನ್ ಎಲ್ಲ ಚೆಕ್ ಮಾಡಿದ್ದಾರೆ. ಚೆಕ್ ಅದ್ರಾಗೇನೇನಿಲ್ಲ. ಇದೊಂದೇ ಕೀ ಕೀ ಓಪನ್ ಮಾಡಿದ್ದಾರೆ.
ಬೇರೆ ಹೊರ ಬಿಟ್ಟು
ಕೀ ಇದು ಅಲ್ಲೇ ಮನೇಲೇ ಇಟ್ಟಿದ್ವಲ್ಲ, ಅದಕ್ಕೆ ನೋಡ್ಕೊಂಡು ಚೆಕ್ ಮಾಡಿ ತೆಗ್ದಾರೆ. ಇದು ಬೆಳಗ್ಗೆ ಮುಂಜಾನೆ ನಾಲ್ಕು ಗಂಟೆ, ನಾಲ್ಕು ನಾಲ್ಕೂವರೆ ಆ ಟೈಮಲ್ಲಿ ಬ ಎರಡು ಬೈಕ್ ಹೋಗಿದ್ದಾವೆ. ಒಂದು ಅಪಾಚಿ, ಒಂದು ಎಚ್ ಎಫ್ ಡಿಲಕ್ಸ್, ಈ ಥರ ಗಾಡಿಗಳು ಹೋಗ್ಯಾವೆ. ಹಾಂ, ಪೊಲೀಸರು ಬಂದು ಎಲ್ಲ ಎನ್ಕ್ವೈರಿ ಮಾಡಿದ್ದಾರೆ. ಬಂದು ನೋಡ್ಕೊಂಡು ಹೋಗ್ಯಾರೆ. ನೋಡ್ಬಿಟ್ಟು ಹೇಳ್ತೀವಿ ಅಂತ ಹೇಳಿದ್ದಾರೆ. ಪೊಲೀಸರು ರೌಂಡ್ಸ್ ಬರ್ತಾಯಿಲ್ಲ. ಹ್ಞೂ, ಬೀಟೇನೇ ಇಲ್ಲ ಅಸಲು. ಯಾರು ಬರ್ತಾಯಿಲ್ಲ. ಲಾಸ್ಟ್ ಏರಿಯಾ ಅಂತೇಳಿ ಯಾರು ಒಬ್ಬರು ಹೆಣ್ಮಕ್ಳಿಗೆ ಬರೋಕ್ಕೂ ಕೂಡ ತೊಂದರೆ ಆಗ್ಬಿಟ್ಟಿದೆ. ಇಲ್ಲೇನ ಚಿಕ್ಕ ಮಕ್ಳಿಗೆ ಅರಸ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದನ್ನು ಆಗ್ತಾಯಿಲ್ಲ. ಇಲ್ಲೆಲ್ಲ ಸ್ವಲ್ಪ ದೂರ ಇದ್ದಾವೆ ಹಾಸ್ಪಿಟ್ಲಲ್ಲಿ, ಹೋಗ್ಬೇಕಂದ್ರೂ ಆಗ್ತಾಯಿಲ್ಲ. ಈಗ ನಾವೆಲ್ಲ ಬಿಸ್ನೆಸ್ಗಾಗಿ ಹೊರಗಡೆ ಹೋಗ್ತೀವಿ ದುಡಿಯೋಕೆ, ಮನೇಲಿ ಯಾರು ಇರಲ್ಲ. ಈ ಥರ ಆಗ್ತಾಯಿದೆ. ಇದು ಎಸ್ ಪಿ ಸಾಹೇಬರು, ಪೊಲೀಸರು ಸ್ವಲ್ಪ ಬೆಂಬಲ ಇಟ್ಟು ಇದನ್ನ ಎಲ್ಲ ಇದು ಮಾಡ್ಬೇಕಂತೇಳಿ ಕೇಳ್ಕೊತೀವಿ.